ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸೊಪ್ಪಡ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ನ್ಯೂಸ್ ಸರ್ವೇದಿಂದ ಮುಂಬರುವಂತಹ ಗ್ರಾಮ ಪಂಚಾಯಿತಿಯ ಚುನಾವಣಾ ಪೂರ್ವಭಾವಿ ಸಮೀಕ್ಷೆ ನಡೀತಾ ಇದೆ. ಈ ಪೂರ್ವಭಾವಿ ಸಮೀಕ್ಷೆಯಲ್ಲಿ ಸೊಪ್ಪಡ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಕಿರಣ್ ಹುಣಸಾಳ್ ಅವರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನವಿದ್ದಾರೆ. ಈ ಸಂದರ್ಶನದಲ್ಲಿ ಅವರು 5 ವರ್ಷಗಳಿಂದ ಯಾವ ರೀತಿಯಾಗಿ ಕೆಲಸ ಕಾರ್ಯ ಮಾಡ್ತಾ ಬಂದಿದ್ದಾರೆ ಮತ್ತು ಅವರ ರಾಜಕೀಯಕ್ಕೆ ಹೇಗೆ, ಎಲ್ಲಿಂದ, ಯಾರ ಮುಖಾಂತರ ಪ್ರವೇಶ ಮಾಡಿದ್ರು ಮತ್ತು ಅವ್ರು ರಾಜಕೀಯಕ್ಕೆ ಬಂದ ಮೇಲೆ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಬಂದ್ರು ಮತ್ತು ಅವರು ಸದಸ್ಯರಾದ್ಮೇಲೆ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಅವರು ಸದಸ್ಯರಾಗೋಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರು, ಸದಸ್ಯರಾದ್ಮೇಲೆ ಏನ್ ಯಾವ ರೀತಿ ಕೆಲಸಗಳನ್ನ ಮಾಡಿದ್ರು, ಸದಸ್ಯರಾಗೋಕ್ಕಿಂತ ಮುಂಚೆ ಅವರ ವಾರ್ಡಿನ ಡೆವಲಪ್ಮೆಂಟ್ ಯಾವ ತರ ಇತ್ತು, ಅವರು ಸದಸ್ಯರಾದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಸರ್, ನನ್ನ ಹೆಸರು ಕಿರಣ್ ಜಗದೀಶ್ ಹುಣಸಾಳ್ ಅಂತ ಹೇಳಿ.
Yes sir.
ನಾನು ಮೂಲತಃ ಈ ಊರು ಮೊಮ್ಮಗಾಗಿ ಇಲ್ಲಿ ನಮ್ಮ ತಾಯಿಯವ್ರ ಊರಲ್ಲಿ ನಾನು ಬಂದಿದ್ದು.
ಓಕೆ.
ಈಗ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ 5 ವರ್ಷ ಕೆಲಸ ಪೂರೈಸಿದ್ದೀನಿ.
Yes sir.
ಅದರ ಬಗ್ಗೆ ತಮ್ಗೆ ಏನೋ ಮಾಹಿತಿ ಬೇಕಾದ್ರೂ ನಾನು ನಿರಾಳವಾಗಿ, ನಿರ್ಲಕ್ಷ್ಯವಾಗಿ, ಯಾವುದೇ ಯಾರ್ದು ಅಂಜಿಕೆ ಅಳಕೆ ಇಲ್ಲದೆ ತರ ನಾನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ಬೇಕಂತಾನೆ ರೆಡಿಯಾಗಿ ಬಂದಿದ್ದೀನಿ ಸರ್ ಈಗ.
Yes sir. ಸರಿ ಸರ್. ಸರ್, ತಾವು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಸರ್ ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರವೇಶ ಸರ್?
ಸರ್, ನಾನು 2013ರಲ್ಲಿ ನಂದು ಏನು ಎಜುಕೇಶನ್ ಮುಗಿದ ತಕ್ಷಣ ನಾನು ಆ ಕಡೆ ಈ ಕಡೆ ಕೆಲ್ಸಕ್ಕಂತ ಅಲ್ದಾಡ್ದೆ.
ಓಕೆ.
ನಂಗೆ ಹೆಚ್ಚಾಗಿ ಸಾಮಾಜಿಕ ಕ್ಷೇತ್ರದಲ್ಲಿ ಜಾಸ್ತಿ ನಂದೊಂಥರ ಆತುರತೆ, ಕಾತುರತೆ, ಮತ್ತೆ ಏನಾದ್ರು ಮಾಡ್ಬೇಕು, ಹೆಸರು ಮಾಡ್ಬೇಕು ಅನ್ನೋದು ನನ್ನ ತಲೆಯಲ್ಲಿದ್ದಾಗ ನಾನು ವಾಪಸ್ ಆ ಕಡೆ ಎಲ್ಲೂ ಕೆಲಸಕ್ಕೂ ಸೆಟ್ ಆಗದೆ ಇರುವಾಗ ಊರ್ ಕಡೆ ಬಂದು ಒಂದು ಇದು ಏನು ಹುಡುಗರಿಗಂತ ಹೇಳಿ ಒಂದು ಬುಕ್ ಸ್ಟಾಲ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೆ ಸರ್ ನಾನು ಮುಂಚೆ.
Yes sir.
ಆಮ್ಯಾಗೆ ನನಗೆ ಮೋದಿಜಿಯವರ ಕಾರ್ಯಕ್ರಮಗಳನ್ನ ನೋಡಿ, ಅವರದ್ದು ಜನಪರ ಕಾಳಜಿಗಳನ್ನ ನೋಡಿ ನಮ್ಮೂರಲ್ಲಿ ಒಂದು ನಮ್ಮ ಬಳಗ ಅಂತೇಳಿ ಒಂದು ಸಂಘಟನೆ ಕಟ್ಕೊಂಡಿದ್ವಿ ಸರ್ ನಾವು ಸ್ಟಾರ್ಟಿಂಗ್ ಅಲ್ಲಿ.
Okay.
ಆ ಸಂಘಟನೆಯಿಂದ ಮುಖಾಂತರ ನಾವು ಸ್ವಲ್ಪ ಮೋದಿ ಕಾರ್ಯಕ್ರಮಗಳ ಬಗ್ಗೆ ಆಯ್ತು, ಜನಪರ ಕಾಳಜಿ ಕಾರ್ಯಕ್ರಮಗಳ ಬಗ್ಗೆ ಆಯ್ತು, ಆಮೇಲೆ ಬಿಜೆಪಿ ಸದಸ್ಯನಾಗಿ ನಾನು ಕೆಲಸ ಮಾಡಿದೆ ತಾಲೂಕಿನಲ್ಲಿ.
Yes sir.
Social media ಇದರಲ್ಲೇ ಕೆಲಸ ಮಾಡಿದೆ ನಾನು. ಜನರ ಅಟ್ರಾಕ್ಟಿವ್ ಆಕರ್ಷಣೆ ನನ್ನ ಮೇಲೆ ಏನಾಯ್ತು, ನಿಮ್ಮ ರಾಜಕೀಯಕ್ಕೆ ಬರ್ಬೇಕು, ನಿಂದಿರ್ಬೇಕು ಅಂತಂದಾಗ ನಾವು ನಮ್ಮ ಯುವಕರೆಲ್ಲ ಸೇರಿ ವಿಚಾರ ಮಾಡಿದಾಗ ಪ್ರಥಮವಾಗಿ ನಾನು ಚುನಾಯಿತ ಪ್ರತಿನಿಧಿಯಾಗಿ ಆರಿಸಿ ಬಂದೆ 2020ರಲ್ಲಿ.
Yes sir.
ಆ ಟೈಮಲ್ಲಿ ಕೋವಿಡ್ ಕೂಡ ಇತ್ತು. ಅದು ಆರಿಸಿ ಬಂದ ತಕ್ಷಣ ಏನಾಯ್ತು ಅಂತಂದ್ರೆ ನಾವು ನಮ್ಗೊಂದು ಹುರುಪು ಹುಮ್ಮಸ್ಸಿತ್ತು ಸರ್ ಅವಾಗ.
Okay.
ಅವಾಗ ನಮಗ ನಮ್ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಆನಂದ್ ಮಾಮುನಿ ಅವ್ರು ಕೂಡ ನಮಗೆ ಬೆನ್ ತಟ್ಟಿ ನಮಗ ಆಶೀರ್ವಾದ ಮಾಡಿ ನಮ್ನ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಬಿಜೆಪಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆಲ್ಲ ನಾವು ಪರಿಚಿತರಾಗಿದ್ದೀವಿ, ಚಿರಪರಿಚಿತರಾಗಿದ್ದೀವಿ.
Okay. Yes sir.
ನಮ್ಮ MLA ಇದಾರೆ, ಎಲ್ಲ ಮಾಡ್ತಾರೆ ಅಂತನ್ನೋ ಈ ತರ ಆತುರತೆಯಲ್ಲಿ ನಾವು ಕೆಲಸಗಳನ್ನ ಸ್ಟಾರ್ಟಿಂಗ್ ಇಂದ ಮಾಡ್ಕೊಂತ ಬಂದೀವಿ ಸರ್.
Yes sir.
NRG ಕೆಲಸಗಳಾಯ್ತು, ಆಮೇಲೆ MLA ಫಂಡ್ಗಳ ಕೆಲಸ ಆಯ್ತು, ಪಂಚಾಯತಿ ಕೆಲಸಗಳಾಯ್ತು. ಅವ್ರ ಆಡಳಿತಾವಧಿಯಲ್ಲಿ ಇರುವಾಗ 2 ವರ್ಷ ಅಂಕರು ಪರಿಪೂರ್ಣವಾಗಿ ನಾವು ಊರಲ್ಲಿ ಎಲ್ಲ ಕೆಲಸ ಮಾಡ್ತೀವಿ.
Okay.
ಇದಕ್ಕಿಂತ ಮುಂಚೆ ಎಲ್ಲಿ CC road ಇರ್ಲಿಲ್ಲ, ಗಟರ್ ಇರ್ಲಿಲ್ಲ.
ಶೌಚಾಲಯಗಳ ಬಗ್ಗೆ ಜನರಿಗೆ ಎಷ್ಟು ಜಾಸ್ತಿ ಮಾಹಿತಿ ಕೊಟ್ಕೊಂತ ಬಂದಿದೀವಿ ಅಂತಂದ್ರೆ, ನಿಮ್ ಸ್ವಂತ ಜಾಗ ಇದ್ರೆ ನೀವು ಅಲ್ಲೇ ಕಟ್ಕೊಡ್ರಿ, ಅದಕ್ಕೆ ಫಂಡ್ ಬರುತ್ತೆ. ಮತ್ತೆ ಇಲ್ಲ ಅಂತಂದ್ರೆ ಪಬ್ಲಿಕ್ ಟಾಯ್ಲೆಟ್ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತಿದ್ವಿ, ನಮಗೆ ಜಾಗ ಸಿಗ್ತಾ ಇಲ್ಲ, ಅಲ್ಲಿ ನಮಗ್ ಮ್ಯಾನೇಜ್ಮೆಂಟ್ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ. ಸಾಕಷ್ಟು ನಾವು ಶೌಚಾಲಯಗಳನ್ನ ಮನೆಗೆ ಮಾಡಿಸ್ಕೊಟ್ಟಿದೀವಿ. ಅದಾದ್ಮೇಲೆ 2 ವರ್ಷದ ನಂತರ ಇದು ಕೋವಿಡ್ ಟೈಮ್ ಅಲ್ಲಿ 1.5 ವರ್ಷ ಅಂತೂ ಏನು ಕೆಲಸ ಮಾಡಕ್ಕಾಗ್ಲಿಲ್ಲ. ಕೋವಿಡ್ ಟೈಮ್ ಮುಂಚೆನೇ ಜನರಿಗೆ ಮಾತು ಕೊಟ್ಟಂತೆ ನಮ್ ಬ್ರದರ್ ಅವರು 2ನೇ ವಾರ್ಡಿನ ಸದಸ್ಯರು ರವಿಕಿರಣ್ ಪಾಟೀಲ್ ಅಂತ ಹೇಳಿ ಅವೆರಡು ರೋಡ್ ಮಾಡ್ಬೇಕಾದಂತ ಅರ್ಜೆಂಟ್ ಇತ್ತು ಸರ್. ಅದು ತಮ್ಮ ಸ್ವಂತ ಬಜೆಟ್ ನಲ್ಲಿ ಹಾಕೊಂಡು ಕೆಲಸ ಮಾಡಿ, ಆಮೇಲೆ ಅದನ್ನ ಸ್ವಲ್ಪ ಕಾಂಟ್ರಾಕ್ಟರ್ಗೆ ಅವ್ರಿಗೆ ಇವ್ರಿಗೆ ಹೇಳಿ ಸ್ವಲ್ಪ ಬಜೆಟ್ ಹಂಗೆ ಮುಂದೆ ಬಂದ್ಮೇಲೆ ಸರಿ ಮಾಡಿದ್ರು. ಅವೆರಡು ರೋಡ್ ಸ್ಟಾರ್ಟ್ ಮಾಡೋ ಮುಖಾಂತರ ನಮ್ಮ ಪಂಚಾಯತಿ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿದ್ದು. ಅದಾದ್ಮೇಲೆ ಇವತ್ತಿಗೂ ತಾವು ಎಲ್ಲೇ ಬಂದು ತೋರಿಸಿದ್ರು ನಾವು ಮಾಡಿರೋ ಕೆಲಸಗಳನ್ನ ನಮ್ಮ ಹತ್ರ ನಾವು ಒಂದು ವಿಡಿಯೋ ಫುಟೇಜ್ ಆಗ್ಲಿ ಒಂದು ಫೋಟೋ ಫುಟೇಜ್ ಆಗ್ಲಿ ಈ ತರ ತಗೊಂಡು ಕಾಯ್ದಿಟ್ಟಿದೀವಿ.
ಓಕೆ
ಅಂದ್ರೆ ಜನರು ನಮಗ್ ನಾಳೆ ನೀವು ಏನ್ ಮಾಡಿದಿರಪ್ಪ ಅಂತ ಕೇಳಿದ್ರೆ ಆ ಟೈಮ್ ಅಲ್ಲಿ ಜನರಿಗೆ ತೋರ್ಸಕ್ಕೆ, ಯಾಕಂದ್ರೆ ಜನರು ಎಲ್ರು ಮಾಡಿದವರು ಯಾರು ಕೇಳಲ್ಲ, ವಿರೋಧಿಗಳ ಬಣಗಳಂತ ಇರುತ್ತೆ ಸರ್.
ಪ್ರಶ್ನೆ ಮಾಡಿದ್ರೆ
ಆ ಟೈಮ್ ಅಲ್ಲಿ ಯಾರಾದ್ರೂ ನಿಮ್ಮ ಆಡಳಿತದಲ್ಲಿ ನೀವು ಏನ್ ಮಾಡಿದಾರ ಅಂತ ಕೇಳಿದ್ರೆ ನಾವು ತೋರ್ಸಕ್ಕೆ ನಮ್ಮ ಹತ್ರ ಉತ್ತರ ಇದೆ.
Yes sir.
ಇದೇ ರೀತಿಯಾಗಿ ನಾವು ಕೆಲಸ ಮಾಡ್ಕೋತಾ ಬಂದಿದ್ದೀವಿ. ಆದ್ರೆ ಬರ್ಬರ್ತಾ ನಮಗೆ ಈಗ ಪಂಚಾಯತಿಗೆ ಫಂಡ್ ಬಂದಿರೋದು 15 ಪಾಯಿಂಟ್ಸ್ ಅಲ್ಲಿ ಬಂದಿರೋದು, ಅವು ದುಡ್ಡುಗಳೆಲ್ಲ ಸರಿಯಾಗಿ ಯುಟಿಲೈಸ್ ಆಗ್ಲಿಲ್ಲ ಸರ್.
ಓಕೆ.
ಹೀಗಾಗಿ ಸ್ವಲ್ಪ ಹಿನ್ನಡೆ ಆಯ್ತು ಬರ್ಬರ್ತಾ. ಯಾಕಂದ್ರೆ ಈ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳ ನಡುವೆ ಈ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯ ಯಾವ ತರ ಆಗತ್ತಂತಂದ್ರೆ, ಅಧಿಕಾರಿಗಳ ಕೈಯಲ್ಲಿರುವ ಏನು ಅಸ್ತ್ರ ಇರುತ್ತಲ್ಲ ಕೆಲಸ ಮಾಡ್ಬೇಕಂತ, ಅವ್ರ ಪ್ರೇರಣೆ ಪ್ರಚೋದನೆ ಆಗ್ಲಿಲ್ಲ ಸರ್ ನಮ್ಗೆ. ಮುಂಚೆ ಇರೋರು ಅಧಿಕಾರಿಗಳಿದ್ದಾಗ ಸ್ವಲ್ಪ ಕೆಲಸಗಳಾಯ್ತು ಅಂತ ಹೇಳ್ತೀನಿ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ಈಗ ತಾವು ಆಯ್ಕೆ ಬಂದ್ಮೇಲೆ ಯಾವ ಯಾವ ಕೆಲಸಗಳು ಮಾಡಿದ್ರಿ ಅಂತ ತಾವು ಹೇಳಿದ್ರಿ ಸರ್. ಸರ್, ತಾವು ಆಯ್ಕೆಯಾಗಿ ಬರೋಕ್ಕಿಂತ ಮುಂಚೆ ತಮ್ಮ ಡೆವಲಪ್ಮೆಂಟ್ ವಿಷಯಗಳಲ್ಲಿ ತಮ್ಮ ವಾರ್ಡ್ ಯಾವ ತರ ಡೆವಲಪ್ಮೆಂಟ್ ಇತ್ತು ಸರ್? ತಾವು ಆಯ್ಕೆಯಾಗಿ ಬಂದ್ಮೇಲೆ ಯಾವ್ಯಾವ ತರನಾದ ಕ್ರಮೇಣವಾಗಿ ತಾವು ಡೆವಲಪ್ಮೆಂಟ್ ಮಾಡ್ತಾ ಬಂದ್ರಿ ಸರ್?
ಸರ್, ನೀವು ಕೇಳೋ ಪ್ರಕಾರ ವಾರ್ಡ್ಗಳಂತ ನಾವು ಯಾವಾಗ್ಲೂ 1ನೇ ವಾರ್ಡ್ 2ನೇ ವಾರ್ಡ್ ಅನ್ಕೊಂತ ಬರ್ಲಿಲ್ಲ ಸರ್. ನಾವು ಸಾಮಾಜಿಕವಾಗಿ ಊರಲ್ಲಿ ಎಲ್ಲರಿಗೂ ಬೇಕಾಗಿರೋದ್ರಿಂದ ನಮ್ಮಲ್ಲಿ 1ನೇ ವಾರ್ಡು 2ನೇ ವಾರ್ಡು ಅಂತ ಭಿನ್ನಾಭಿಪ್ರಾಯ ಯಾವ್ದು ಬರ್ಲಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಪರಿಸ್ಥಿತಿ ಒತ್ತಡ ಏನಿತ್ತಂದ್ರೆ ನಮ್ಮಲ್ಲಿ ಮಹಿಳಾ ಸದಸ್ಯರು 5 ಜನ, ನಾವು 3 ಜನ ಪುರುಷ ಸದಸ್ಯರಿದ್ದೀವಿ ಸರ್. ಸುಭಾಷ್ ಕರಣ್ ಅವರು ಮತ್ತೆ ನಾನು 1ನೇ ವಾರ್ಡ್ ಸರ್. 2ನೇ ವಾರ್ಡ್ಗೆ ನಮ್ಮ ಬ್ರದರ್ ರವಿಕಿರಣ್ ಪಾಟೀಲ್ ಅಂತಿದ್ದಾರೆ, ಅವರ 2ನೇ ವಾರ್ಡ್.
Yes sir.
ಆದ್ರೆ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಪ್ರತಿ ಸಾರಿನೂ ಕೆಲಸ ಟೈಮ್ ಅಲ್ಲಿ 5 ಸದಸ್ಯರನ್ನ ಕರ್ಕೊಂಡು ಹೋಗೋದು ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಒಮ್ಮೊಮ್ಮೆ ಬರ್ತಿದ್ರು, ಒಮ್ಮೊಮ್ಮೆ ಬರ್ತಿರ್ಲಿಲ್ಲ ಸರ್. ಅದಾದ್ಮೇಲೆ ನಾವು ಯಾವಾಗ್ಲೂ 1ನೇ ವಾರ್ಡ್ 2ನೇ ಅಂತಿಲ್ಲ, ಎಲ್ಲ ಕೂಡಿನೇ ಕೆಲಸ ಮಾಡಿದ್ದು. ಊರಲ್ಲಿ ಎಷ್ಟು ಇಲ್ಲಿವರೆಗೂ ಕೆಲಸ ಆಗಿದಾವೆ ಅವಕ್ಕೆಲ್ಲ ನಾನು ನಮ್ಮ ಒಗ್ಗಟ್ಟು ಅಂತ ಹೇಳ್ಬೋದು. ನಮ್ಮ ಊರಿನ 8 ಸದಸ್ಯರ ಒಗ್ಗಟ್ಟು ಸರ್ ಅದು.
Yes sir.
ಏನ್ ತೊಂದ್ರೆ ಇಲ್ಲ ಸರ್.
ಸರ್, ಅಲ್ಲ ಸರ್, ತಾವು ಆಯ್ಕೆ ಆಗಿದ್ದ ಮುಂಚೆ ತಮ್ಮ ವಾರ್ಡ್ ತಮ್ಮ ಊರು ಯಾವ ತರ ಇತ್ತು ಹೇಳಿಲ್ಲ.
ಹಾ ಸರ್, ಆಯ್ಕೆ ಆಗೋಕ್ಕಿಂತ ಮುಂಚೆ ನಾವು ಏನೇನ್ ಕನಸುಗಳು ಕಟ್ಕೊಂಡಿದೀವಿ ಸರ್, ಆ ಕನಸುಗಳಲ್ಲಿ ನಮ್ದು ಒಂದು 50% ನಾವು ನೆರವೇರಿಸಿದೀವಿ. ಇನ್ನು 50% ನೆರವೇರಿಸ್ಬೇಕಂತಂದ್ರೆ ಈಗ ನಾವು ಮುಂಚೆ ಇರೋ ನಮ್ಮ ಸದಸ್ಯರಿದ್ರಲ್ಲ ನಮ್ ಪೀರಿಯಡ್ ಆಗೋಕ್ಕಿಂತ ಮುಂಚೆ, ಅವ್ರು ಮಾಡಿರೋದು ಬರೀ ವಾಟರ್ದು ಕಲೆಕ್ಷನ್ ಮಾತ್ರ, ಊರಲ್ಲಿ ಡೆವಲಪ್ಮೆಂಟ್ ಅನ್ನೋದು ಮಾಡ್ಲೇ ಇಲ್ಲ.
ಹ್ಮ್ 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 ಎಸ್ ಸರ್. ಹ್ಮ್ ಹ್ಮ್
ಯಾಕಂದ್ರೆ ಬಜೆಟ್ 15 ಫೈನಾನ್ಸ್ ಅಲ್ಲಿ ನಿಧಿ 2ರಲ್ಲಿ ಬಂದಿರೋ ಅಮೌಂಟ್ ಗಳನ್ನ ನಮ್ಮ ಊರಿಗೆ ನೀರಿನ ತೊಂದರೆ ಅವಾಗಿತ್ತು.
ಓಕೆ.
ಈ JJM ಆಗೋಕ್ಕಿಂತ ಮುಂಚೆನೇ ಅವಾಗ್ಲೇ ನೀರಿನ ತೊಂದರೆ ಇದ್ದು ನೀರಿನ ತೊಂದರೆಯನ್ನ ಬಗೆಹರಿಸಿದ್ರು.
ಹ್ಮ್ ಹ್ಮ್
ಅವರು ಬಗೆಹರಿಸಿದ್ಮೇಲೆ ನಾವು CC road ಆಗ್ಲಿ, ಗಟರ್ಗಳಾಗ್ಲಿ, ಆಮೇಲೆ ಸಮುದಾಯ ಭವನಗಳಾಗ್ಲಿ, ಗುಡಿ ಗುಂಡಾರಗಳ ಕೆಲಸ ಆಗ್ಲಿ, NRG ಕೆಲಸಗಳಾಗ್ಲಿ, ಇವನ್ನೆಲ್ಲನೂ ನಾವು ಮಾಡಿದೀವಿ.
ಹ್ಮ್ ಹ್ಮ್ ಓಕೆ.
ಆದ್ರೆ ನಮ್ಗೆ ತೃಪ್ತಿ ತಂದು ಕೊಟ್ಟಿಲ್ಲ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಸದಸ್ಯರಾಗಿ ನಮಗೆ ಆ ಅವಕಾಶಗಳು, ನಮಗೆ ಏನ್ ಹೇಳ್ತಾರೆ ಅದಕ್ಕೆ, ಆ ಧೈರ್ಯ ಅಂತೂ ಇತ್ತು, ಆದ್ರೆ ನಮಗೆ ಅವಕಾಶಗಳು ನಮ್ಮ ಹತ್ರ ಅಧಿಕಾರ ಸಿಗ್ಲಿಲ್ಲ ಸರ್.
ಹ್ಮ್ ಹ್ಮ್ Yes yes sir.
ಹಿಂಗಾಗಿ ಸ್ವಲ್ಪ ವಿಳಂಬ ಆಗಿದೆ ಅಂತ ಹೇಳಿ ನಾನು ಹೇಳ್ತೀನಿ ಸರ್.
Okay. ಹ್ಮ್ ಹ್ಮ್ ಸರ್ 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 ಈಗ ತಾವು ಹೇಳ್ತಾ ಇದ್ರಿ ಕೆಲಸ ಕಾರ್ಯ ಬಗ್ಗೆ ಹೇಳಿದ್ರಿ ಸರ್. ಈಗ ಟೋಟಲ್ ತಮ್ಮ ಗ್ರಾಮದಲ್ಲಿ ಸರ್ ಮೂಲ ಸೌಕರ್ಯ ಸರ್, ಜನರಿಗೆ ಸಾರ್ವಜನಿಕ ಬೇಕಾದ್ರೆ ಮೂಲ ಸೌಕರ್ಯ ಸರ್, ಮೂಲ ಸೌಕರ್ಯಗಳ ವ್ಯವಸ್ಥೆ ಸರ್ ಯಾವ ತರ ಇದೆ ಸರ್?
ಹಾ ಸರ್, ಮೂಲ ಸೌಕರ್ಯ ಅಂತ ಬಂದಾಗ ಸರ್, ಮೊದಲು ನೀರು ನೈರ್ಮಲ್ಯ ಇರುತ್ತೆ ಸರ್, ಸ್ವಚ್ಛತೆನೂ ನಮ್ಮಲ್ಲಿ ಇದೆ.
ಹ್ಮ್
ಆದ್ರೂ ಈಗ ಇತ್ತಿತ್ತಲಾಗಿ ಈಗ ಹೇಳಿದಲ್ಲ ಸರ್ ನಿಮ್ಗೆ 2-3 ವರ್ಷ ಅಂತ ಹೇಳಿ, ಇದಕ್ಕಿಂತ ಮುಂಚೆ ನಾವು ಕರ್ಕೊಂಡು ಹೋಗಿ ನೀವು ಈ ಕೆಲಸ ಮಾಡ್ಲೇಬೇಕಂತ ನಾವು ಬೆನ್ನ ಹತ್ತಿ ಮಾಡಿಸಿದ್ದೀವಿ ಸರ್.
ಹ್ಮ್ ಹ್ಮ್ Yes sir.
ಈಗ ಆ ಅವಕಾಶಗಳು, ಆ ಅಧಿಕಾರ ನಮ್ಮಲ್ಲಿ ದುರ್ಬಳಕೆ ಆಯ್ತು ಸರ್. ಏನ್ ದುರ್ಬಳಕೆ ಆಯ್ತಂದ್ರೆ, ಒಬ್ಬ ಚುನಾಯಿತ ಪ್ರತಿನಿಧಿ ಏನೋ ಹೇಳ್ತಾನಂತಂದ್ರೆ ಅದಕ್ಕೆ ರೆಸ್ಪಾನ್ಸ್ ಮಾಡುವಂತ ಸಂಖ್ಯೆಗಳು ಕಡಿಮೆ ಸರ್.
ಹ್ಮ್ ಹ್ಮ್ ಓಕೆ.
ವಿರೋಧ ಮಾಡೋ ಸಂಖ್ಯೆಗಳು ಜಾಸ್ತಿ ಆದಾಗ ಆ ವ್ಯಕ್ತಿ ಸ್ಥಳೀಕವಾಗಿ ಇರುವಂತ ವ್ಯಕ್ತಿಗಳು ಯಾರಾದ್ರೂ ಇಲ್ಲಿ ನಮ್ಮಲ್ಲಿ ವರ್ಕರ್ ಇದ್ರೆ ಸ್ವಲ್ಪ ಹೇಳಕ್ಕೆ ಕೇಳಕ್ಕೆ ನಾವ್ ಹೇಳಿದ್ರೆ ದಬಾಣಿಕೆ ಮಾಡ್ತಾನೆ, ನಮಗ್ ಹೇಳಿದ್ರೆ ನಾವು ತೊಂದರೆ ಮಾಡ್ತೀವಿ ಅಂತ ಜನರಿಗೆ ಹೋಗಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ.
ಹ್ಮ್ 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 ಓಕೆ.
ಈ ತರ ಉದ್ದೇಶಗಳು ಇರೋದ್ರಿಂದ ನಾವು ಜಾಸ್ತಿ ಹೇಳಕ್ ಹೋಗ್ಲಿಲ್ಲ ಸರ್.
ಹ್ಮ್ ಹ್ಮ್
ಆದ್ರೂನು ನಮ್ಮ ಗಟರ್ ಮ್ಯಾನ್ ಮತ್ತೆ ಇನ್ನೊಂದು ನಮ್ಮ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ ರೈನಾಪುರ ಗಟರ್ ಮ್ಯಾನ್ಗಳು ಇಬ್ರು ಇದ್ರು ಸರ್. ಅವರು ನಾವ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ Yes sir.
ನಮ್ಮಂಗೆ ನಾವು ಏನೋ ಹೇಳಕ್ ಆಗಲ್ಲ, ಆ ಕಡೆ ಇರೋಂಗ್ ಏನಾದ್ರು ಹೇಳಿದ್ರೆ ಅವ್ನು ಬಂದ್ ಮಾಡ್ತಾನೆ, ಅವಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ಹೇಳಿ ಅವ್ರಿಬ್ರು ಚೇಂಜ್ ಮಾಡ್ಕೊಂಡು ಇವಾಗ ನಾವು ಮಾಡಿದೀವಿ ಸರ್.
ಹ್ಮ್ ಹ್ಮ್
ಪ್ರಯತ್ನ ಮಾಡಿ ನಮ್ಗೆ ಆದಷ್ಟು ಮಾಡಿದೀವಿ.
ಹ್ಮ್ ಹ್ಮ್
ಆದ್ರೂ ಕೂಡ ನಾವೊಂದು 10-20% ನಾವು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಹಿಂದುಳಿದಿದೀವಿ ಸರ್. ಈಗ ಆಗ್ಬೇಕಾಗಿತ್ತು ಸರ್.
ಎಸ್ ಸರ್, ನೀವು ಸ್ವಲ್ಪ ಸ್ವಚ್ಛತೆ ಆಗ್ಬೇಕಾಗಿತ್ತು. Yes sir. Sir sir ಈಗ ತಾವು ಹೇಳ್ತಾ ಇದ್ದೀರಿ ಡೆವಲಪ್ಮೆಂಟ್ ವಿಷಯ ತಾವು ಮಾತಾಡ್ತಾ ಇದ್ದೀರಿ ಸರ್. ನಾನು ಅದನ್ನ ಮತ್ತೆ ಡೆವಲಪ್ಮೆಂಟ್ ವಿಷಯದ ಬರ್ತೀನಿ ಸರ್. ಡೆವಲಪ್ಮೆಂಟ್ ವಿಷಯಗಳಲ್ಲಿ ಸರ್, ಈಗ ತಾವು ಆಯ್ಕೆ ಬಂದ ಮೇಲೆ 2.5 ವರ್ಷ ಬಿಜೆಪಿ ಸರ್ಕಾರ, ಮತ್ತೆ ಈಗ ತಾವು ಈಗಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಸರ್.
ಹೌದು ಸರ್. ಕಾಂಗ್ರೆಸ್ ಸರ್ಕಾರ. ಹೌದು
ಬಿಜೆಪಿ ಸರ್ಕಾರದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ sir?
ಹಾ ಸರ್. Sir, BJP ಸರ್ಕಾರದಲ್ಲಿ ಇದ್ದಾಗ ನಮಗೆಲ್ಲ ಮಾಹಿತಿಗಳು ಸಿಗ್ತಿದ್ವು ಸರ್.
ಓಕೆ.
ಯಾವ ತರ ಫಂಡ್ ಬರ್ತಾ ಇದೆ, MLA fund ಅಲ್ಲಿ ಏನ್ ಬರ್ತಾ ಇದೆ, TPZP ಅಲ್ಲಿ ಏನ್ ಬರ್ತಾ ಇದೆ ಅಂತ ಹೇಳಿ ನಮ್ಗೆ TPZP ಕ್ಷೇತ್ರದಲ್ಲಿ ಯಾರು ಅವಾಗ ಚುನಾಯಿತ ಇಲ್ಲದೆ ಇದ್ರು ಕೂಡ ಆಫೀಸಿಂದ ನಮ್ಗೆ ನಮ್ಮ MLA office ಆಗ್ಲಿ ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಅಲ್ಲಾಗ್ಲಿ ನಮ್ಗೆಲ್ಲಾನು ಮಾಹಿತಿ ಬರ್ತಾ ಇತ್ತು.
Yes sir. Hmm okay.
ಆ 2.5 ವರ್ಷ ನಾವು ಪರಿಪೂರ್ಣವಾಗಿ ಆತ್ಮವಿಶ್ವಾಸದಿಂದ ಹೇಳ್ತೀನಿ ಸರ್, ಆ ಅವಧಿಯಲ್ಲಿ ನಮಗ್ ಸಿಕ್ಕಿದ್ದು ತುಂಬಾ ಒಳ್ಳೆಯ ಒಂದು ಅನುದಾನ ಮತ್ ನಾವು ಕೇಳಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತಿರ್ಲಿಲ್ಲ.
Hmm yes sir.
ಆದ್ರೆ ಈ ಪರಿಸ್ಥಿತಿಯಲ್ಲಿ, ಈ 2.5 ವರ್ಷ ಕಾಂಗ್ರೆಸ್ ಆಡಳಿತದ ಅಧಿಕಾರದ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯ ಅನುದಾನಗಳು ಬಂದರೂ ಕೂಡ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ಬಾರದೆ ಊರಲ್ಲಿರುವ ಅವರ ಕಾಂಗ್ರೆಸ್ ಲೀಡರ್ಗಳ ಗಮನಕ್ಕೆ ತಂದು ಅವರವರೇ ಕಾಂಟ್ರಾಕ್ಟರ್ ಸೆಟ್ ಮಾಡ್ಕೊಳ್ಳೋದು, ಅವರವರೇ ಕೆಲಸ ಮಾಡೋದು, ಊರಿನ ಜನರು ಹಿರಿಯರನ್ನ ಕೇಳಲ್ಲ, ಏನು ಕೇಳಲ್ಲ, ಈ ತರ ಮಾಡ್ಕೊಂಡ್ ಬಂದು ಅವ್ರವ್ರ ಕೆಲಸ ಮಾಡ್ತಿದಾರೆ ಸರ್.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಆದ್ರೆ ನಮಗ್ ಬರೋ ಬಜೆಟ್ ಅಲ್ಲಿ ನಾವೆಷ್ಟು ಪರಿಪೂರ್ಣವಾಗಿ ಕೆಲಸ ಮಾಡಿದೀವಿ, ಅಂದಾಜು ಮೊತ್ತ ಇವತ್ತು 10 ಲಕ್ಷ ರೂಪಾಯಿ ಅಂತಂದ್ರೆ 10 ಲಕ್ಷ ರೂಪಾಯಿದಲ್ಲಿ 10 ಲಕ್ಷ ರೂಪಾಯಿ ಕೆಲಸನೇ ಮಾಡಿದೀವಿ.
Yes sir.
ಆದ್ರೆ ಈಗಿನ ಸರ್ಕಾರದಲ್ಲಿ ಒಂದು 10 ಲಕ್ಷ ರೂಪಾಯಿ ಕೆಲಸ ಇದೆ ಅಂತಂದ್ರೆ, ಅದು 5 ಲಕ್ಷ ರೂಪಾಯಿ ಕೆಲಸ ಇದೆ ಅಂದ್ರೆ 10 ಲಕ್ಷ ರೂಪಾಯಿ ಅನುದಾನ ಬಂದ್ರು ಕೂಡ ಆ ಕೆಲಸಗಳು ಸರಿಯಾಗಿ ಆಗಿಲ್ಲ ಸರ್ ಅದು.
ಓಕೆ.
ಅಂದ್ರೆ ಈಗ ನಿಮಗೆ ಮಿನಿಮಮ್ ಬಜೆಟ್ ಹೇಳ್ದೆ ನಾನು, ಹೈ ಬಜೆಟ್ ಅಲ್ಲಿ ನಮ್ಮ ಊರಲ್ಲಿ ಕೆಲಸಗಳು ಆಗ್ತಾ ಇದಾವೆ, ಆಗಿದಾವೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇಂಥ ವಾತಾವರಣದಲ್ಲಿ ನಾವು ಪ್ರಶ್ನೆ ಮಾಡಕ್ ಕೂಡ ಹೋದ್ರು ನಮ್ದು ಏನ್ ಹೇಳ್ತಾರಂತಂದ್ರೆ ಜನ ಮಾಡ್ತಿದ್ದಾರೆ, ಅವ್ರಿಗೆ ನೀವು ಏನಾದ್ರೂ ಕ್ವಶನ್ ಮಾಡಿದ್ರೆ ಇದು ಮಾಡಲ್ಲ, ಬಿಟ್ ಬಿಡ್ರಪ್ಪ, ಮಾಡ್ಲಿ ಬಿಡ್ರಿ, ಎಷ್ಟಾದ್ರೂ ಮಾಡ್ಲಿ ಅನ್ನೋ ಜನದ ಅಭಿಪ್ರಾಯ ಇರೋ ಸಂಬಂಧ ನಾವು ಭಾಗವಹಿಸಕ್ಕೆ ಹೋಗಿಲ್ಲ ಸರ್.
ಹ್ಮ್
ಈಗಿನ ಈ 2.5 ವರ್ಷ ಅಧಿಕಾರದಲ್ಲಿ ನಾವು ಚುನಾಯಿತ ಪ್ರತಿನಿಧಿಗಳು ಇದ್ರೂ ಕೂಡ ನಮಗ ಅಧಿಕಾರದ ಒಂದು ಹಸ್ತಕ್ಷೇಪವನ್ನು ನಾವು ಕಳ್ಕೊಂಡ್ ಬಿಟ್ಟಿದೀವಿ ಅಂತ ನಮಗ್ ಒಂದು ಕೊರಗಿದೆ ಸರ್ ಅದು ಬಂದ್ಮೇಲೆ ಸರ್.
ಹ್ಮ್ ಸರ್. ಹ್ಮ್ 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 ಎಸ್ ಸರ್, ಇದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಎಸ್ ಸರ್. ಸರಿ ಸರ್, ಸರ್ ಈಗ ತಾವು ಹೇಳ್ತಾ ಇದ್ರಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂಚೂರು ಡೆವಲಪ್ಮೆಂಟ್ ಕಡಿಮೆ ಆಗ್ತಾ ಇದೆ, ಆಗಿದೆ.
ಡೆವಲಪ್ಮೆಂಟ್ ಹೇಳ್ದಲ್ಲ ಸರ್, ಈಗ ಬಜೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಸರ್.
ಇವತ್ತು 55 ಲಕ್ಷ ರೂಪಾಯಿ ರೋಡು ಯಾವ ಲೆಂತ್, ಯಾವ ವಿಡ್ತ್, ಯಾವ ಹೈಟ್ ಅಲ್ಲಿ ಮಾಡ್ತಾರೆ, ಅದಕ್ಕೆ ಏನ್ ಮಟೀರಿಯಲ್ ಹಾಕ್ತಾರೆ, ಅದ್ ನಾವು 10 ಲಕ್ಷ 15 ಲಕ್ಷ ರೂಪಾಯಿ ವರ್ಕ್ ಅಲ್ಲೇ ನಾವು ಅಷ್ಟೆಲ್ಲ ಮಾಡಿದೀವಿ.
ಹ್ಮ್ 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 ಎಸ್ ಸರ್. ಓಕೆ.
ಇಷ್ಟೆಲ್ಲ ಬಜೆಟ್ ಕೊಡುವಂತ ಅವಕಾಶ ಏನಿತ್ತು, ಈ ಬಜೆಟ್ ಇಷ್ಟು ಸ್ಯಾಂಕ್ಷನ್ ಮಾಡಿದ್ರು ಕೂಡ ಇನ್ನೂ ಗ್ರಾಮಗಳಲ್ಲಿ ಸ್ವಲ್ಪ ಯಾವಾಗ ರೋಡ್ ಆಗಿಲ್ಲ, ಮುಂಚೆಯಿಂದ ಊರಿರುವಾಗ ಅಲ್ಲಿ ರೋಡ್ ಆಗಿಲ್ಲ, ಅಲ್ಲಿ ಮಾಡ್ತಾ ಇಲ್ಲ ಸರ್.
ಹ್ಮ್ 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 ಹ್ಮ್
ಪದೇ ಪದೇ ಕೆಲಸ ಅದಲ್ಲಿ ಮಾಡೋದು ಇಲ್ಲ, ಸ್ಯಾಂಕ್ಷನ್ ಆದ ಅರ್ಧ ರೋಡ್ಗೆ.
ಓಕೆ.
ಈಗ ನಾನು PWD ಇಲಾಖೆಯಲ್ಲಿ ನಮ್ಮ MLA ಅವರು ಇದ್ದಾಗ ಈ ಕಡೆ ಐಕೆ ಈಶ್ವರ ಗೌಡ ಗೌಡ್ರವ್ರ ಮನೆಯಿಂದ ಹಿಡಿದು ಇದು ಯಾವುದು ಒಂದನೇ ಅಂಗನವಾಡಿ ಹತ್ತಿರ ಮಟ್ಟ ನಾನು PW ಇಲಾಖೆಯಲ್ಲಿ ದುಡ್ಡು ಬಂದಿರೋದು ಕೆಲಸ ಮಾಡಿಸಿದ್ವಿ.
ಹ್ಮ್ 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 Yes sir.
ಆ ಲೆಂತ್ ಆ ವಿಡ್ತ್ ಚೆಕ್ ಮಾಡಿದ್ರೆ 55 ಲಕ್ಷ ರೂಪಾಯಿದು ಮತ್ತೆ ಅದರಿಂದ ಟಚ್ ಆಗಿದೆ ಸರ್ ಎಲ್ಲಮ್ಮ ದೇವಸ್ಥಾನವರೆಗೂ.
ಹ್ಮ್ ಹ್ಮ್ ಹ್ಮ್
ಆ ಬಜೆಟ್ಗೂ ಈ ಬಜೆಟ್ಗೂ ಕಂಪೇರ್ ಮಾಡಿದಾಗ ದುಡ್ಡು ಎಲ್ಲಿ ಹೋಯ್ತು ಅಂತ ಒಂದು ಕ್ವಶನ್ ಇದೆ ಸರ್ ನನಗೆ.
ಓಕೆ. ಹಾ ಹಾ ಹಾ. ಎಸ್ ಎಸ್ ಎಸ್.
ಥಿಕ್ನೆಸ್ ಯಾವ್ಯಾವ ರೇಂಜ್ ಇರುತ್ತೆ, ಇಂಜಿನಿಯರ್ಗಳು AW ಇರ್ತಾರೆ, ಅವರೆಲ್ಲ ಕೂಡ ಮಾಡಿರ್ತಾರೆ.
ಹ್ಮ್
ಇದಕ್ಕನು ಬೇರೆ AW ಇರ್ತಾರ ಅಂತ ನನ್ ಕ್ವಶನ್. ಯಾಕಂದ್ರೆ ದೊಡ್ಡ ಬಜೆಟ್ ಬೇರೆ ಇರ್ತಾರ, ಸಣ್ಣ ಬಜೆಟ್ ಬೇರೆ ಇರ್ತಾರ.
ಹ್ಮ್
ಈ ಗೌರ್ಮೆಂಟ್ ಅಲ್ಲಿ ಯಾಕೆ ಈ ತರ ಏನು ಅಂತಂದ್ರೆ ಸಣ್ಣ ಪುಟ್ಟ ವಿಚಾರ ಮಾಡೋದು ಅಂತ ನನ್ನ ಕ್ವಶನ್ ಸರ್.
ಹ್ಮ್ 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 ಅಂದ್ರೆ ಈಗ ಸರಿಯಾಗಿ ಬಂದಿರುವಂತ ಅನುದಾನ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ.
ಅದು ಬಳಕೆ ಆಗ್ತಿಲ್ಲ ಸರ್. ಈಗ ತಪ್ಪಾಗಿ ತಿಳಿಬಾರ್ದು, ನಾನು ಪಕ್ಷ ತರ ಮಾತಾಡ್ತಾ ಇಲ್ಲ ಯಾರಿಗೂ.
Yes sir.
ಈಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗ 40% 40% ಅಂತ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್
ನಾನು ಆ ವಿಷಯದಲ್ಲಿ ಎಷ್ಟು ನನಗೆ ಮಾತನಾಡಕ್ ಹಕ್ಕಿದೆ ಗೊತ್ತಿಲ್ಲ ಸರ್.
ಹ್ಮ್
40% ಇದ್ರೆ ಇರ್ಬೋದು. ಈಗ ಈ ಗೌರ್ಮೆಂಟ್ ಅಲ್ಲಿ ನಾನು ಅನ್ಕೊಂತಾ ಇದ್ದೇನೆ, ಈ 40% ಗಿಂತ 80% ಏನಾದ್ರು ಇದೆಯಾ ಅಂತ ಅನ್ನೋ ಒಂದು ನನ್ನಲ್ಲಿ ಪ್ರಶ್ನೆ ಇದೆ ಸರ್.
ಇದು ಪ್ರಶ್ನೆ.
ಪ್ರಶ್ನೆ ಅನ್ನೋದಕ್ಕಿಂತ ನಾನು ಕಣ್ಣಾರೆ ನೋಡ್ತಿರೋದು ಆ ತರ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಆ ತರ ಇದೆ ಸರ್.
ಹ್ಮ್ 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 ಎಸ್ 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 ಎಸ್. ಈಗ ಇರುವಂತ ಅನುದಾನದಲ್ಲಿ ಮಾಡ್ತಾರಂತ ವರ್ಕ್ ಕೆಲಸಗಳು ನೋಡಿದ್ರೆ ಆ ರೀತಿ ಅಂತ ತಮ್ಗೆ ಅನಿಸ್ತಾ ಇರೋದು.
ಆ ರೀತಿ ಅನ್ಸುತ್ತೆ ಸರ್. ಕಾಮನ್ ಆಗಿ ಒಬ್ಬ ಸಾಮಾನ್ಯ ಪ್ರಜೆಗೂ ಅನ್ಸುತ್ತೆ ಸರ್ ಆ ತರ.
ಎಸ್ ಎಸ್ ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಡೆವಲಪ್ಮೆಂಟ್ ವಿಷಯ ಸ್ವಲ್ಪ ಹೇಳಿದ್ರಿ ಸರ್. ಅದೇ ರೀತಿಯಾಗಿ ಈಗ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಒಂದು 5 ಗ್ಯಾರಂಟಿ ಪಂಚ ಗ್ಯಾರಂಟಿ ಕೊಡ್ತಾ ಇದೆ ಸರ್. ಸರ್, ಈ ಗ್ಯಾರಂಟಿಯಿಂದ ಸರ್ ಜನರಿಗೆ ಎಷ್ಟು ಅನುಕೂಲ ಆಗ್ತದೆ ಸರ್, ಇದರಲ್ಲಿ ಎಷ್ಟು ಅನಾನುಕೂಲ ಆಗ್ತಾ ಇದೆ ಸರ್?
ಸರ್, ಗ್ಯಾರಂಟಿಗಳು ವಿಷಯ ಇದು ಯಾವ ರೀತಿಗೆ ಆಗ್ಬೇಕಂತಂದ್ರೆ, ಬಡವರಿಗೆ ಆಮೇಲೆ ಶಿಕ್ಷಣ ವಂಚಿತರಿಗೆ ಶಿಕ್ಷಣ ಕೊಡಿಸೋದಾಗ್ಲಿ, ಬಡವರಿಗೆ ಒಂದು ಆಸ್ಪತ್ರೆಗಳಿಗಾಗ್ಲಿ, ಮತ್ತೆ ಯಾರ್ದು ನ್ಯೂನತೆಗಳಿದೆ ಅವರನ್ನ ಕಂಡು ಹಿಡಿದು ಕೊಡ್ಬೇಕಾದಂತದ್ದು ಕಾನೂನಿನ ಚೌಕಟ್ಟಿನಲ್ಲಿ ಅಥವಾ ಸರ್ಕಾರದ ಕೆಲಸ ಆಗ್ಬೇಕು.
Yes sir.
ಇವತ್ತು ಈ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಈ ತರ ಆಗಿರೋ ಕಾರಣ 2000 ದುಡ್ಡು ಹೆಣ್ಮಕ್ಳಿಗೆ ಕೊಟ್ಟರು ಕೂಡ ಹೊರಗಡೆ ಎಲ್ಲ ರೇಟ್ ಜಾಸ್ತಿ ಆಗಿ ಅವ್ರಿಗೆ ಅದು ಕ್ಯಾಲ್ಕುಲೇಷನ್ ಬರಲ್ಲ ಸರ್.
Yes sir.
ದುಡ್ಡು ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ಅಲ್ಲ ಈಗ. ಯಾಕಂದ್ರೆ ನಾನು ನಮ್ಮ ಊರಲ್ಲಿ ಕೇಳ್ತಾ ಇರ್ತೀನಿ, ನಿಮಗೆ ಬಂತ ನಮ್ಮ ಗೃಹಲಕ್ಷ್ಮಿ ಅಂತ ಹೇಳಿ, ಅವರು ಇಲ್ಲ, ಇಷ್ಟು ತಿಂಗಳಾಯ್ತು, ಇಷ್ಟು ತಿಂಗಳಾಯ್ತು ಬಂದಿಲ್ಲ ಅಂತ ಹೇಳ್ತಾರೆ.
Hmm hmm
ಮತ್ತೀಗ ಖಾಲಿ ಕೂತ್ಕೊಂಡು ತಿನ್ನೋರ್ಗೆ ಇವ್ರು ಇಷ್ಟ ಅಕ್ಕಿ ಕೊಡ್ತೀನಿ, ಇದ್ ಇಷ್ಟ್ ಮಾಡ್ತೀನಿ ಅಂತಂದ್ರೆ ಕೆಲಸ ಮಾಡೋರ್ಗೆ ಇದ್ ಬರಲ್ಲ ಸರ್.
yes sir.
ಅವ್ರ ಕೆಲಸಕ್ಕೆ ಅವ್ರಿಗೆ ಸಂಬಳ ಸಿಗೋ ತರ ಏನಾದ್ರೂ ಕ್ರಿಯೇಟ್ ಮಾಡಿದ್ರೆ ಸರ್ಕಾರ ಪರಿಸ್ಥಿತಿ ಚೆನ್ನಾಗಿರುತ್ತೆ.
Hmm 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 okay.
ಈಗ ಆ ತರ ಪರಿಸ್ಥಿತಿ ಗ್ಯಾರಂಟಿಗಳ ಯೋಜನೆ ಬಗ್ಗೆ ಪರಿಸ್ಥಿತಿಗಳು ಸರಿ ಇಲ್ಲ.
Hmm
5 ಗ್ಯಾರಂಟಿಗಳಲ್ಲಿ ನಾನು 2 ಗ್ಯಾರಂಟಿ ಮಾತ್ರ ಕಣ್ಣಾರೆ ನೋಡ್ತಿದ್ದೀನಿ.
hmm
ಆ ರೇಷನ್ ಕೊಡೋ ವಿಚಾರದಲ್ಲಾಗ್ಲಿ, ಇದು 2000 ರೂಪಾಯಿ ವಿಚಾರದಲ್ಲಾಗ್ಲಿ ನಾವು ಯಾರಿಗೂ ಸಮಾಧಾನ ಬಂದಿಲ್ಲ ಸರ್.
hmm
ಇನ್ನು 3 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕರೆಂಟದ್ದು ನಿಮ್ಗೆ ಗೊತ್ತೇ ಇದೆ.
yes sir.
ಇವತ್ತು ನಾನು 60 ರೂಪಾಯಿ ತುಂಬ್ತಾ ಇದ್ದೆ ರೆಗ್ಯುಲರ್ ಆಗಿ. ಇವತ್ತು ನಾನು 380, 480, 580 ತುಂಬ್ತಾ ಇದ್ದೀನಿ ತಿಂಗಳಿಗೆ.
ಅದು ಸರ್ 4 ಪಟ್ಟು ಹೆಚ್ಚಾಗಿದೆ ಸರ್ ಅದು.
ಹೆಚ್ಚಾಗಿದೆ ಸರ್. ಆಮೇಲೆ ಈ ಡಿಗ್ರಿ ಹೋಲ್ಡರ್ಸ್ಗೆ ದುಡ್ಡು ಬರುತ್ತೆ, ಯುವ ನಿಧಿ ಬರುತ್ತೆ ಅಂತ ಹೇಳಿದ್ರು ಸರ್.
ಯುವ ನಿಧಿ.
ನನಗ್ ಗೊತ್ತಿರೋ ಪ್ರಕಾರ ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ ಡಿಗ್ರಿ ಹೋಲ್ಡರ್ ಮಾಡಿದವರು, ಅವ್ರಿಗೆ ಬಂದಿರೋದು ಒಂದ್ಸಲ ನನ್ನ ಕಿವಿಯಾರೆ ಕೇಳಿಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇನ್ನೊಂದು ಯೋಜನೆ ಅವ್ರದ್ದು ಶಕ್ತಿ ಯೋಜನೆ ಸರ್.
ಶಕ್ತಿ ಯೋಜನೆ,
ಶಕ್ತಿ ಯೋಜನೆ ಅಂತಂದ್ರೆ ಯಾವ್ದು sir?
Bus free.
Bus free sir. Bus free sir. ಇವತ್ತು ಹೆಣ್ಮಕ್ಳಿಗೋಸ್ಕರ ಫ್ರೀ ಮಾಡಿದ್ದಾರೆ, ಹೆಣ್ಮಕ್ಳು ನಿಂತ್ಕೊಂಡು ಹೋಗ್ತಿದ್ದಾರೆ. ಎಷ್ಟೋ ಆಕ್ಸಿಡೆಂಟ್ ಅನಾಹುತಗಳಾಗಿದೆ ಡೋರ್ ಹತ್ರ ನಿಂತವ್ರಿಗೆ.
ಹ್ಮ್
ಇಲ್ಲೇ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಪರಿಸ್ಥಿತಿ ಆಯ್ತು ಸರ್. ನಾವಾಗ ರೀಸೆಂಟ್ ಅಲ್ಲಿ ನಾನು ಗದಗದಲ್ಲಿದ್ದೆ, ನನ್ನ ಫ್ರೆಂಡ್ ರಿಲೇಷನ್ ಆಗ್ಬೇಕು ಅವರು.
ಹ್ಮ್
ಆ ಹೆಣ್ಮಕ್ಳ ಕೈ ಹೊರಗಡೆ ಹಾಕಿದ್ರು ಸರ್.
ಓಕೆ.
ಗದ್ಲಕ್ಕೆ ಒಂದೇ ಸೀಟಲ್ಲಿ 5 ಜನ ಕೂತಿದ್ದಾರೆ. ಆ ಕೈ ಹಾಕಿದಾಗ ತಲೆಗೆ ಕೈಗೆ ಆಕ್ಸಿಡೆಂಟ್ ಆದ್ರೆ ಅವ್ರು ಉಳಿಲಿಲ್ಲ ಸರ್.
ಹ್ಮ್ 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 ಹ್ಮ್
ಇಂಥ ಪರಿಸ್ಥಿತಿಗಳಿಗೆಲ್ಲದಕ್ಕೂ ಕಾರಣ ನೇರ ಹೊಣೆ ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಹೇಳ್ತೀನಿ.
ಎಸ್.
ಜನರು ಅದನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಯಾರಿಗೆ ತೊಂದರೆ ಆಗಿದೆ ಅವ್ರಿಗೆ ಅನುಕೂಲ ಮಾಡುವಂತ ಕೆಲಸ ಸರ್ಕಾರದ ಆಗ್ಬೇಕು.
ಹ್ಮ್ ಹ್ಮ್ ಓಕೆ.
ಈ ಸರ್ಕಾರದ ಕೆಲಸಗಳು ಯಾವ ತರ ಆಗಿದೆ ಅಂತಂದ್ರೆ ತಮ್ಮ ಇಷ್ಟಕ್ಕೆ, ತಮ್ಮ ಸ್ವಾರ್ಥಕ್ಕೆ, ತಮ್ಮ ಅಧಿಕಾರದ ದಾಹಕ್ಕೋಸ್ಕರ ಜನರನ್ನ ಬಲಿಪಶುವನ್ನಾಗಿ ಮಾಡ್ತಿದ್ದಾರೆ ಈಗಿನ ಕಾಂಗ್ರೆಸ್ ಸರ್ಕಾರ.
ಹ್ಮ್ Yes sir.
ಮತ್ತೆ ಅದೇ ರೀತಿಯಾಗಿ ಸರ್ಕಾರದಲ್ಲಿ ಇವತ್ತು ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಈ ಮನಸ್ಥಿತಿಗಳು ಈಗಿನ ಯುವಕರಿಗೆ ಬರಬಾರ್ದು.
ಹ್ಮ್ ಹ್ಮ್
ಯಾಕಂದ್ರೆ ಯಾರು ನ್ಯಾಯಯುತವಾಗಿದ್ದಾರೆ, ಯಾರು ದೇಶಕ್ಕಾಗಿ ರಾಷ್ಟ್ರೀಯತೆಗಾಗಿ ಬದುಕ್ತಾರೆ, ಜನರು ಯಾರ್ದು ತೊಂದರೆ ಆಗಿದೆ ಅವ್ರಿಗೋಸ್ಕರ ಮಾಡುವಂತ ಚುನಾಯಿತ ಅಧಿಕಾರಿಗಳನ್ನ, ಏನೋ ಚುನಾಯಿತ ಪ್ರತಿನಿಧಿಗಳನ್ನ ಆರಿಸ್ತರಬೇಕು.
ಹ್ಮ್
ಈಗಿನ ಜನಾಂಗ ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ಹೇಳಿ, ಯುವ ಜನಾಂಗ ಎಚ್ಚೆತ್ಕೊಳ್ಬೇಕಂತ ಹೇಳಿ ನನ್ನ ಸಂದೇಶ ಸರ್ ಇದು.
Yes sir. ಸರಿ ಸರ್. ಸರ್, ಈಗ ಕೊನೆಯದಾಗಿ ಸರ್, ಈಗ ತಮಗೆ 5 ವರ್ಷಗಳಿಂದ ತಮ್ಮನ್ನೇ ಆಯ್ಕೆ ಮಾಡಿಕೊಟ್ಟುವಂತ ಮತದಾರರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಕೊನೆಯದ ಹಾಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ತಾವು?
ಹಾ ಸರ್. ಹಾ ಸರ್, ನನ್ನ ಚುನಾಯಿತ ಪ್ರತಿನಿಧಿಯನ್ನಾಗಿ ಆರಿಸಿದಂತ ನಮ್ಮ ಊರಿನ ಜನತೆಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಅವ್ರು ಏನ್ ನನಗೆ ಇಲ್ಲಿವರೆಗೂ ಅವಕಾಶ ಕೊಟ್ಟಿದ್ರು, ನನ್ನ ಕೈಲಾದಷ್ಟು ನಾನು 100% ಕೊಟ್ಟಿಲ್ಲ ಅಂತಂದ್ರೆ ನಾನು ಒಂದು 60% ಆದ್ರೂ ನನ್ನ ಮನೆ ಕೆಲಸ, ನನ್ನ ಸ್ವಂತ ಕೆಲಸಗಳನ್ನೆಲ್ಲಾನು ಬದಿಗಿಟ್ಟು ಜನರಿಗೋಸ್ಕರ ನಾನು ಇವತ್ತಿಗೂ ಕೆಲಸ ಮಾಡಿದ್ದೀನಿ.
ಹ್ಮ್
ಹಾಗಂತ ನನಗೆ ಮುಂದೆ ಅವಕಾಶ ಕೊಡಿ ಅಂತ ಕೇಳಲ್ಲ. ಯಾರಾದ್ರೂ ಈ ಅವಕಾಶ ಬಳಸ್ಕೋಬೇಕಂತಂದ್ರೆ ದಯವಿಟ್ಟು ಒಂದಷ್ಟು ವಿಷಯಗಳಿದೆ, ಮನೆ ವಿಚಾರ ಆಗ್ಲಿ ಅಥವಾ ಮನೆಯ ಪರಿಸ್ಥಿತಿ ವಿಚಾರ ಆಗ್ಲಿ, ಅವನ್ನೆಲ್ಲವನ್ನ ತೂಗಿಸ್ಕೊಂಡು ಇದಕ್ಕೆ ಎಷ್ಟು ಪರ್ಸೆಂಟ್ ನೀವು ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ಸಮಯ ಕೊಡ್ತಿರೋ ನಿಮ್ಮ ಮನೆಗೂ ಅಷ್ಟು ಕೊಡಿ. ಮತ್ತೆ ಈ ಪಕ್ಷದ ವಿಚಾರವಾಗಿ ಹೇಳ್ಬೇಕಂತಂದ್ರೆ ನಾನು ಇವತ್ತಿಗೂ ನೆನೆಸ್ಕೊಂತೀನಿ ಸರ್, ದಿವಂಗತ ಆನಂದ್ ಚಂದ್ರಶೇಖರ್ ಮಾಮನಿಯವರ ಆಶೀರ್ವಾದ ಸರ್. ಆಮೇಲೆ ನಮ್ಮ ಸ್ಥಳೀಯವಾಗಿ ನಮ್ಗ ಅಧ್ಯಕ್ಷರು ಆಗಿರ್ಬೋದು, ಮಂಡಲ ಅಧ್ಯಕ್ಷ ಆಗಿರ್ಬೋದು, ನಮ್ಮ ಲೋಕಲ್ ಲೀಡರ್ಸ್ಗಳಾಗಿರ್ಬೋದು, ಇವರೆಲ್ಲ ಪ್ರೇರಣೆ ಪ್ರಚೋದನೆಯಿಂದ ನಾನು ಸವದತ್ತಿ ತಾಲೂಕಿನಲ್ಲಿ ಹೈಯೆಸ್ಟ್ ಲೀಡಲ್ಲಿ ಆರಿಸಿ ಬಂದೆ ಸರ್.
ಹ್ಮ್ ಹ್ಮ್ ಓಕೆ.
ಆದ್ರೆ ಅವ್ರದ್ದು ಆಡಳಿತ ಮುಕ್ತಾಯ ಆದ್ಮೇಲೆ ನಮ್ಮಲ್ಲೇ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬಂದು ನಮ್ಮ MLA ಮಾಜಿ ಅಂದ್ರೆ ದಿವಂಗತ ಆನಂದ್ ಚಂದ್ರಶೇಖರ್ ಮಾಮನಿ ಅವ್ರು ತೀರಿ ಹೋದ ನಂತರ ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು ತಬ್ಲಿಗಳಾದ್ವಿ.
ಹ್ಮ್
ನಮ್ಮನ್ನ ಕೈ ಹಿಡಿದು ನಡ್ಸಕ್ಕೆ ಯಾರೋ ಒಬ್ರು ಸೂಕ್ತ ನಾಯಕ ಸಿಗ್ಲಿಲ್ಲ ಸರ್.
Yes sir.
ನಮ್ಮಲ್ಲೇ ಭಿನ್ನಾಭಿಪ್ರಾಯ ಯಾವ ತರ ಬಂದು ಅಂತಂದ್ರೆ, ಒಂದೇ ಕುಟುಂಬದಲ್ಲಿ ನಮ್ಮಲ್ಲಿ ಇಬ್ರು ಲೀಡರ್ ಇದ್ದಾಗ ಆ ಇಬ್ಬರು ಲೀಡರ್ಗೂ ಸರಿದೂಗಿಸುವಂತ ಕೆಲಸ ನಾವ್ ಯಾರು ಒಗ್ಗಟ್ಟಾಗಿ ಮಾಡ್ಲಿಲ್ಲ.
ಹ್ಮ್ ಓಕೆ.
ಹಿಂಗಾಗಿ ನಮ್ಗೆ ಹಿನ್ನಡೆ ಆಯ್ತು.
ಹ್ಮ್
ನಾನು ಯಾವಾಗ್ಲೂ ಜೀವ ಇರುವವರೆಗೂ ಬಿಜೆಪಿ ಬಿಟ್ಟು, ಅಂದ್ರೆ ರಾಷ್ಟ್ರೀಯತೆಗೆ ಮತ್ತು ಹಿಂದುತ್ವಕ್ಕೆ ಇದನ್ನ ಕೊಡುವಂತ ಒಂದು ಪಕ್ಷ, ಎಲ್ಲರನ್ನೂ ಸಮಾನತೆಯಿಂದ ತೂಗಿಸ್ಕೊಂಡು ಹೋಗುವಂತ ಪಕ್ಷ ಅಂತ ಹೇಳಿ ನಾನು ನಂಬಿದ್ದೀನಿ. LK Advani ಆಗಿರ್ಬೋದು, ವಾಜಪೇಯಿಜಿ ಅವರಾಗಿರ್ಬೋದು, ಇವಾಗ ಮೋದಿಜಿ ಮತ್ತೆ ಯೋಗಿಜಿ, ಇಂಥವ್ರೆಲ್ಲರ ಪ್ರೇರಣೆ ನಮಗೆ ಪ್ರಚೋದನೆ ಯಾವ ತರ ಆಗುತ್ತಂದ್ರೆ, ನಾನು ದೇಶ ಸೇವೆ ಮಾಡ್ಬೇಕು, ರಾಷ್ಟ್ರ ಸೇವೆ ಮಾಡ್ಬೇಕು ಅಂತಂದ್ರೆ, ರಾಜಕೀಯವಾಗಿ ಮಾಡ್ಬೇಕಂತಂದ್ರೆ ಯಾವುದೇ ಏನು ಎಕ್ಸೆಪ್ಟೇಷನ್ ಇಲ್ಲದೆ ಈ ರಾಜಕೀಯ ಕ್ಷೇತ್ರಕ್ಕೆ ಬಂದ್ರೆ ಮಾತ್ರ ಆಗುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಎಸ್. ಹ್ಮ್
ಧನ್ಯವಾದ.
ಸರಿ, ಇಲ್ಲಿ ತಮ್ಮ ಅಮೂಲ್ಯ ಸಮಯ ನಮ್ಮ ಜೊತೆ ಹಂಚಿಕೊಂಡದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ತೆ.
ಧನ್ಯವಾದಗಳು ಸರ್. ನಮಸ್ತೆ.